ಮಂಡ್ಯ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಪತಿ ಸ್ವಾಮಿಗೆ I T shock. ಈಗ ಸ್ವಾಮಿಗೆ ಸೇರಿದಂತ ಫ್ಯಾಕ್ಟರಿ ಗೆಸ್ಟ್ ಹೌಸ್ ಮೇಲೆ I T raid ಆಗಿದೆ. ಚುನಾವಣೆ ಇನ್ನೇನು ಮತದಾನದ ದಿನ ಹತ್ರ ಬರ್ತಿದೆ. ಆದರೆ ಇದೀಗ ಮಂಡ್ಯ ಹಾಸನದ ಸುತ್ತಮುತ್ತ I T ದಾಳಿಯದ್ದೇ ಸುದ್ದಿ ಸದ್ದು. ಸ್ವಾಮಿಗೆ ಸೇರಿದ ಫ್ಯಾಕ್ಟರಿ ಗೆಸ್ಟ್ ಹೌಸ್ ಮೇಲೆ I T raid ಆಗಿದೆ. ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂತಹ ಫ್ಯಾಕ್ಟರಿ ಗೆಸ್ಟ್ ಹೌಸ್ನಲ್ಲಿ ಈಗ ಆಗ್ತಿರುವಂತಹ ರೇಡ್ ಇದು. ಅದೇ ರೀತಿಯಾಗಿ ಎರಡು ಕಾರ್ಗಳಲ್ಲಿ ಬಂದಿರುವಂತಹ ಅಧಿಕಾರಿಗಳಿಂದ ಶೋಧ ಆಗ್ತಿದೆ. ಮದ್ದೂರು ತಾಲೂಕಿನ ಸೋಮನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಎರಡು ಕಾರುಗಳಲ್ಲಿ ಬಂದಂತಹ ಅಧಿಕಾರಿಗಳು ಈಗ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಮಂಡ್ಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯ ಪತಿಗೂ ಕೂಡ ಇದೀಗ I T shock ತಟ್ಟಿದೆ. ಹಾಗಾಗಿ ಒಂದು ಕಡೆಯಿಂದ ಒಬ್ಬೊಬ್ಬರನ್ನೇ ಅಲ್ಲಿ ರೇಡ್ ಮಾಡ್ತಾ ಬರ್ತಿರುವಂಥದ್ದು ಈಗ ಗಮನಿಸ್ತಾ ಇದ್ದೀರಿ. ಸ್ವಾಮಿಗೆ ಸೇರಿದಂತಹ ಫ್ಯಾಕ್ಟರಿ ಗೆಸ್ಟ್ ಹೌಸ್ ಮೇಲೆ I T raid ಅನ್ನ ಮುಂದುವರಿಸಲಾಗಿದೆ. ಎರಡು ಕಾರಲ್ಲಿ ಬಂದಿರುವಂತಹ ಅಧಿಕಾರಿಗಳು ಬೇಕಾದಂತಹ ದಾಖಲೆಗಳು, ಅಲ್ಲಿ ಸಿಕ್ಕಿರುವಂತಹ ಏನಾದರೂ ಅವರಿಗೆ ಚಿನ್ನಾಭರಣ ಇರ್ಬೋದು, ಹಣ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಮೂಲ ದಾಖಲೆ ಎಲ್ಲಿಂದ ಬಂತಿದ್ದು, ಇದರ ಇನ್ಕಮ್ನ ಏನಾದರೂ ಡಾಕ್ಯುಮೆಂಟ್ಗಳಿದಾವೆ, ಇದೆಲ್ಲವನ್ನು ಕೂಡ ಚೆಕ್ ಮಾಡಲಾಗ್ತಿದೆ. ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಕೈಗಾರಿಕಾ ಪ್ರದೇಶದಲ್ಲಿ ಎರಡು ಕಾರ್ಗಳಲ್ಲಿ ಬಂದಿರುವಂತಹ ಅಧಿಕಾರಿಗಳು ಈಗ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಹಾಗಾಗಿ ಎಲ್ಲೊಂದು ಕಡೆ I T ಇನ್ನೂ ಕಡಿಮೆ ಆಗ್ಬೋದು ರೇಟ್ಗಳು ಅಂತ ಅನ್ಸಿತ್ತು, ಆದರೆ ಈಗ ಮತ್ತೆ ಮುಂದುವರಿತಾ ಇದೆ. ಎಸ್, ಮತ್ತೆ ರವಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ರವಿ, ಇದೀಗ ನೋಡ್ತಾ ಇದ್ದೀವಿ ಸಿರೀಸ್ ಆಫ್ ರೇಡ್ಸ್ ಅಂತ ಹೇಳ್ಬೋದು, ಸಾಲು ಸಾಲಾಗಿ. ಇಲ್ಲಿ ಏನಾಗಿದೆ ಅಂತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯ ಪತಿಯ ಮನೆಯಲ್ಲಿ ಅಂತ.
I T ರೇಡ್ಗಳು ಮಂಡ್ಯದಲ್ಲಿ ಸಾಕಷ್ಟು ನಡೀತಾ ಇದೆ. ಇವತ್ತು ಬಹಿರಂಗ ಪ್ರಚಾರಕ್ಕೆ ಅಂತ್ಯಗೊಳ್ತಾ ಇರ್ತಕ್ಕಂಥ ಟೈಮ್, ಇಂಥ ಟೈಮ್ನಲ್ಲೂ ಕೂಡ ಮಂಡ್ಯದಲ್ಲಿ I T raid ಮುಂದುವರೆದಿದೆ. ಈಗಾಗಲೇ ಜೆಡಿಎಸ್ ನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಪಾಂಡವಪುರದಲ್ಲಿ ಒಂದ್ ಕಡೆ I T raid ಮಾಡಿದ್ದಾರೆ ತಿಮ್ಮೇಗೌಡರು ಅಂತೇಳಿ. ಅವರು ಚಿಕ್ಕಾಡೆ ಜೆಡ್ ಪಿ ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರು. ಅವರು ಕೂಡ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸ್ಕೊಂಡವರು ಮತ್ತೆ ಆ ಭಾಗದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮುಖಂಡರು. ಜೊತೆಗೆ ಇತ್ತೀಚೆಗೆ ಬೇ ಅವ್ರ ಮನೆಗೂ ಕೂಡ ಮುಖ್ಯಮಂತ್ರಿಗಳು ಭೇಟಿ ನೀಡಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳು ಎಲ್ಲಿಗೆ ಭೇಟಿ ನೀಡಿದ್ದಾರೆ ಅಲ್ಲೆಲ್ಲವೂ ಕೂಡ ಬಹುತೇಕ I T ಅಧಿಕಾರಿಗಳು ದಾಳಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಮಾಡುದು ಮತ್ತೆ ಅವರ ಆರ್ಥಿಕ ಚಟುವಟಿಕೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಕೂಡ ಅದು ತಿಮ್ಮೇಗೌಡರು ಮನೆಯಲ್ಲಿ ಒಂದ್ ಕಡೆ ಮುಂದುವರೆದಿದೆ. ಇನ್ನೊಂದ್ ಕಡೆ ಜಿಲ್ಲಾ ಪಂಚಾಯತ್ ಅಂದ್ರೆ ಮಂಡ್ಯ ಜಿಲ್ಲಾ ಪಂಚಾಯತಿ ಅಧ್ಯಕ್ಷೆ ನಾಗರತ್ನ ಅಂತೇಳಿ ಅವರ ಪತಿ ಸ್ವಾಮಿ ಅಂತ ಹೇಳಿದ್ದಾರೆ. ಅವರು ಉದ್ಯಮಿ ಆಗಿದ್ದಾರೆ. ಮದ್ದೂರು ತಾಲೂಕಿನ ಸೋಮನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಆ ಫ್ಯಾಕ್ಟರಿನಲ್ಲೇ ಒಂದು ಚಿಕ್ಕದಾಗಿ ಗೆಸ್ಟ್ ಹೌಸ್ ಕೂಡ ಹೊಂದಿದ್ದಾರೆ. ಹೀಗಾಗಿ ಇವತ್ತು ಬೆಳ್ಳಂಬೆಳಗ್ಗೆನೆ ಅಲ್ಲಿ ಎರಡು ಇನೋವಾ ಕಾರ್ನಲ್ಲಿ ಬಂದಂತ ಅಧಿಕಾರಿಗಳ ತಂಡ ಆ ಫ್ಯಾಕ್ಟರಿ ಮತ್ತೆ ಆ ಗೆಸ್ಟ್ ಹೌಸ್ ನಲ್ಲಿ ಸ್ವಾಮಿ ಉಳ್ಕೊಂಡಿದ್ದಂತ ಗೆಸ್ಟ್ ಹೌಸ್ ನಲ್ಲೂ ಕೂಡ ಆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಓಕೆ
ಜೊತೆಗೆ ಇನ್ನೇನಾದ್ರೂ ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಕೂಡ ಆ ಗೆಸ್ಟ್ ಹೌಸ್ ಪೂರ್ತಿಯಾಗಿ ಜಾಲಾಡ್ತಾ ಇದ್ದಾರೆ. ಒಟ್ಟಾರೆ ಆ ಟೈಮ್ ನಲ್ಲಿ ಸ್ವಾಮಿ ಅವರು ಅಲ್ಲೇ ಮಲಗಿದ್ರು.
ಓಕೆ
ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ದಾಳಿ ನಡೆದಿದೆ ಅಂತಾನೆ ಹೇಳಲಾಗ್ತಾ ಇದೆ. ಅವಿನಾಶ್.
ಧನ್ಯವಾದ ರವಿ.